C S K team ಇಂದ ಬಂತು ಬಿಗ್ಗೆಸ್ಟ್ ಶಾಕಿಂಗ್ ಅಪ್ಡೇಟ್. ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ I P L fans shock ಆಗೋದು ಗ್ಯಾರಂಟಿ. ಈ ಒಂದು ಅಪ್ಡೇಟ್ ಕೇಳಿದ ಮೇಲೆ ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ಸ್ ಮಾಡ್ರಿ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಂದ್ರೆ I P L ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಮತ್ತು ಇನ್ನು ಯಾರು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಈಗಲೇ ಪ್ರತಿಯೊಬ್ಬ I P L fans ಬೇಗ ಬೇಗ ಜಾಯ್ನ್ ಆಗಿ. ಯಾಕೆಂದ್ರೆ ಅಲ್ಲಿ ಮಾತ್ರ I P L ನ ಪ್ರತಿಯೊಂದು ಅಪ್ಡೇಟ್ ಫಾಸ್ಟ್ ಆಗಿ ಶೇರ್ ಮಾಡ್ತಾ ಇರ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಪಿನ್ ಮಾಡ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಫಸ್ಟ್ ಏನಪ್ಪಾ ಅಂದ್ರೆ, ಸಿ ಎಸ್ ಕೆ ಟೀಮು ಈ ಒಂದು ಮಿನಿ ಆಕ್ಷನ್ ಅಲ್ಲಿ ಕಾರ್ತಿಕ್ ಶರ್ಮಾ ಮತ್ತು ಪ್ರಶಾಂತ್ ವೀರ್ಗೆ ಬೈ ಮಾಡಿದ ಮೇಲೆ ಅವರ ಮೇಲೆ ಜಾಸ್ತಿ ಹಾಟ್ ಟಾಪಿಕ್ ಆಗಿದೆ. ಅದ್ರ ಬಗ್ಗೆ ನಾವು ಕೊನೆಯಲ್ಲಿ ಡಿಸ್ಕಸ್ ಮಾಡೋಣ. ಸದ್ಯ ಬಂದಂತಹ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, so the legend M S Dhoni ಅವರು ಆಲ್ ಸೆಟ್ I P L ಗೆ ಗುಡ್ ಬೈ ಹೇಳ್ತಾ ಇದ್ದಾರೆ. ಸೊ ರಿಪೋರ್ಟ್ ನ ಪ್ರಕಾರ ಎಂ ಎಸ್ ಧೋನಿ ಅವರು next I P L twenty twenty six ಅಲ್ಲಿ ಕೇವಲ ನಾಲ್ಕರಿಂದ ಐದು ಮ್ಯಾಚ್ ಮಾತ್ರ ಆಡ್ತಾ ಇದ್ದಾರೆ. ಅದು ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮಾತ್ರ ಆಡ್ತಾ ಇದ್ದಾರೆ ಅಂತೇಳಿ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಇದೆ. ಮತ್ತು ಲೇಟೆಸ್ಟ್ ಆಗಿ ಸಿ ಎಸ್ ಕೆ ಹೆಡ್ ಕೋಚ್ ಫ್ಲೆಮಿಂಗ್ ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ, ಎಂ ಎಸ್ ಧೋನಿ ಅವರು ಮೂವ್ ಆನ್ ಆಗ್ತಾ ಇದ್ದಾರೆ ಅಂತೇಳಿ. ಅದೇ ಒಂದು ರೀಸನ್ ಮೇಲೆ ಅಲ್ಲಿ ಸಂಜು ಸ್ಯಾಮ್ಸನ್ಗೆ ಫಸ್ಟ್ ಟ್ರೇಡ್ ಮಾಡಿದ್ರು, ಅಲ್ಲಿ ಸ್ವಲ್ಪ ಡೌಟ್ ಬಂತು. ಆಮೇಲೆ ಈ ಒಂದು ಮಿನಿ ಆಕ್ಷನ್ ಅಲ್ಲಿ ಅಲ್ಲಿ ಕಾರ್ತಿಕ್ ಶರ್ಮಾ ಅವರಿಗೆ ಬೈ ಮಾಡಿದಾಗ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಸೊ ಎಂ ಎಸ್ ಧೋನಿ ಅವರು ಆಲ್ರೆಡಿ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ಗೆ ಇನ್ಫಾರ್ಮ್ ಮಾಡಿದಾರಂತೆ, ಕೇವಲ ನಾಲ್ಕರಿಂದ ಐದು ಮ್ಯಾಚ್ ಮಾತ್ರ ಆಡ್ತೀನಿ, ಅದು ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮಾತ್ರ ಅಂತೇಳಿ ಒಂದು ಇನ್ಸೈಡ್ ಇಂದ ಅಪ್ಡೇಟ್ ಬರ್ತಾ ಇದೆ. ಸಿ ಎಸ್ ಕೆ ಪ್ಲಾನು ಸೆಟ್ ಆಗಿದೆ. ಯಂಗ್ ಪ್ಲೇಯರ್ಸ್ ಗೆ ನಾವು ಟಾರ್ಗೆಟ್ ಮಾಡ್ಬೇಕಂತೇಳಿ ಆ ಒಂದು ಮಿನಿ ಆಕ್ಷನ್ ಗೆ ಎಂಟ್ರಿ ಕೊಟ್ಟಿದ್ರು. ಆ ಬಿಡ್ಡಿಂಗ್ ವಾರ್ ಅಲ್ಲಿ C S K team successful ಆಗಿದ್ದಾರೆ. C S K C E O latest ಆಗಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನಾವು ಕ್ಯಾಮ್ರನ್ ಗ್ರೀನ್ಗೆ ಜಸ್ಟ್ ಇಪ್ಪತ್ತೈದು ಕೋಟಿಗೆ ಯಾಕೆ ಸ್ಟಾಪ್ ಆಗಿದ್ದೀವಿ ಅಂದ್ರೆ, ನಮ್ಮ ಟಾರ್ಗೆಟ್ ಕೇವಲ ಪ್ರಶಾಂತ್ ವೀರು ಮತ್ತು ಕಾರ್ತಿಕ್ ಶರ್ಮಾ ಅವರಿಗೆ ಆ ಒಂದು ಬಿಡ್ಡಿಂಗ್ ವಾರಲ್ಲಿ ಸಕ್ಸಸ್ ಆಗುವುದು ಮಾತ್ರ ನಮ್ಮ ಟಾರ್ಗೆಟ್ ಇತ್ತು. ನಾವು ಡೊಮೆಸ್ಟಿಕ್ ಅಲ್ಲಿ ಅವರ ಪರ್ಫಾರ್ಮೆನ್ಸ್ ನ ನೋಡಿದ್ವಿ ಮತ್ತು ಟ್ರ್ಯಾಕ್ ಅನ್ನು ಮಾಡಿದ್ವಿ. ಆ ಪ್ಲೇಯರ್ಸ್ ನಾವು ಬೇರೆ ಟೀಮಲ್ಲಿ ಬಿಡೋ ಮಾತಿಲ್ಲ. ಅದೇ ಒಂದು ರೀಸನ್ ಮೇಲೆ ನಾವು ಕ್ಯಾಮ್ರನ್ ಗ್ರೀನ್ಗೆ ಜಸ್ಟ್ ಟ್ವೆಂಟಿ ಫೈವ್ ಕ್ರೋರ್ಗೆ ಸ್ಟಾಪ್ ಮಾಡಿ ನಾವು ನಮ್ಮ ಟಾರ್ಗೆಟ್ ಮಾಡೋದ್ರಲ್ಲಿ ರೀಚ್ ಆಗಿ ಸಕ್ಸಸ್ಫುಲ್ ಆಗಿದ್ದೀವಿ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಈ ಮಿನಿ ಆಕ್ಷನ್ ಅಲ್ಲಿ ಎಲ್ಲದಕ್ಕಿಂತ ದೊಡ್ಡ ರಿಸ್ಕ್ ಅನ್ನು ತೆಗೆದುಕೊಂಡಿದ್ದಾರೆ. ಈ ರಿಸ್ಕ್ ಸಿ ಎಸ್ ಕೆ ದವರಿಗೆ ಎರ ಡಿಫೈನ್ ಆಗುತ್ತೆ, ಎರ ಡಿಫೈನ್ ಮಾಡ್ತಾರೆ. ಜಸ್ಟ್ ಯಂಗ್ ಟ್ಯಾಲೆಂಟ್ ಇಂದ ಹೋಗಿದ್ದಾರೆ. ಅದು ಕಾರ್ತಿಕ್ ಶರ್ಮಾ ಆಗ್ಲಿ ಮತ್ತು ಪ್ರಶಾಂತ್ ವೀರ್ ಆಗ್ಲಿ, ಇವರಿಗೋಸ್ಕರ ಹದ್ನಾಲ್ಕು ಹದ್ನಾಲ್ಕು ಕೋಟಿಯನ್ನು ಖರ್ಚು ಮಾಡಿದರೆ ಅದು ಮಾತ್ರ ಅಮೇಸಿಂಗು. If suppose ಈ ಪ್ಲೇಯರ್ಸ್ ಏನಾದ್ರು ಪರ್ಫಾರ್ಮೆನ್ಸ್ ಕೊಟ್ರೆ ಸಿ ಎಸ್ ಕೆಗೆ ಐದರಿಂದ ಹತ್ತು ವರ್ಷ ಕೊಡ್ತಾರೆ. ಜಸ್ಟ್ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಯಂಗ್ ಟ್ಯಾಲೆಂಟ್. ಆದ್ರೆ ಇಲ್ಲಿ ಪ್ರಾಬ್ಲಮ್ ಕೂಡ ಇದೆ. ಫಾರ್ ಎಕ್ಸಾಂಪಲ್, ಇವರು ಏನಾದ್ರು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲಪ್ಪ ಅಂದ್ರೆ, ಹೌದು, ಇಲ್ಲಿಯವರೆಗೆ ಡೊಮೆಸ್ಟಿಕಲಿ ಸೆನ್ಸೇಷನ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಆದ್ರೆ ಡೊಮೆಸ್ಟಿಕಲಿ ಅಷ್ಟೊಂದು ಅಮೌಂಟ್ ಇದ್ದಿಲ್ಲ ಮತ್ತು ಅಷ್ಟೊಂದು ಅಟೆನ್ಷನ್ ಕೂಡ ಇದ್ದಿಲ್ಲ. ಆದ್ರೆ next I P L twenty twenty six ಅಲ್ಲಿ ಅದು ಕಾರ್ತಿಕ್ ಶರ್ಮಾ ಆಗಲಿ ಮತ್ತು ಪ್ರಶಾಂತ್ ವೀರ್ ಆಗಲಿ ಆಡೋಕೆ ಬಂದ್ರೆ, ಸೊ ಪ್ರತಿಯೊಬ್ಬ I P L fans ನೋಡ್ತಾರೆ, ಮಾತಾಡ್ತಾರೆ. ಏನಾದ್ರು ಪ್ರಶಾಂತ್ ವೀರು ಮತ್ತು ಕಾರ್ತಿಕ್ ಶರ್ಮಾ ಅವರು ಪರ್ಫಾರ್ಮೆನ್ಸ್ ಕೊಟ್ರೆ ಸಿ ಎಸ್ ಗೆ ಮುಂದೆ ಫ್ಯೂಚರ್ ಅಲ್ಲಿ ಹತ್ತು ವರ್ಷದಲ್ಲಿ ಬರೋಬ್ಬರಿ ಮೂರರಿಂದ ನಾಲ್ಕು ಟ್ರೋಫಿ ಗೆದ್ದು ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲಪ್ಪ ಅಂದ್ರೆ ಸಿ ಎಸ್ ಗೆ ಪ್ಲೆಂಟಿ ಆಫ್ ಪ್ರಾಬ್ಲಮ್ಸ್ ನ ಕ್ರಿಯೇಟ್ ಮಾಡೋದು guarantee. So it's a big risk C S K management ತಗೊಂಡಿದ್ದು. ಬಟ್ ನೋಡಮ್ಮ, ಈ ಒಂದು ರಿಸ್ಕ್ ಸಿ ಎಸ್ ಗೆ ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅಂತೇಳಿ ನಾವು next I P L twenty twenty six ಅಲ್ಲಿ ವೇಟ್ ಮಾಡಮ್ಮ. ಇದು ಸದ್ಯ ಇರುವಂತಹ ಸಿ ಎಸ್ ಕೆ ಯ ಬಿಗ್ಗೆಸ್ಟ್ ಅಪ್ಡೇಟ್. ಸೊ ಈ ಒಂದು ಅಪ್ಡೇಟ್ ಅಲ್ಲಿ ಏನಾದ್ರು ಡೌಟ್ ಇದ್ರೆ ಪ್ರತಿಯೊಬ್ಬ I P L fans ನಿಮ್ಮ ಕ್ವಶನ್ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.